ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಸಿಲುಕಿದ್ದ ಉಳಿದ 5 ಆರೋಪಿಗಳಿಗೆ ಸಿಸಿಎಚ್ 57ನೇ ನ್ಯಾಯಾಲಯ ಜಾಮೀನನ್ನ ಮಂಜೂರು ಮಾಡಿದೆ. ಈ ಕೇಸ್ನ 17 ಆರೋಪಿಗಳಿಗೂ ಕೂಡ ಬಿಡುಗಡೆ ಭಾಗ್ಯ ಲಭಿಸಿದೆ. ಆ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ಎಲ್ಲಿದೆ ನೋಡಿ.
Darshan ಟೀಮ್ನ ಐವರಿಗೆ ಜಾಮೀನು ಮಂಜೂರು. ಎಲ್ಲ 17 ಆರೋಪಿಗಳಿಗೂ ಬಿಡುಗಡೆ ಭಾಗ್ಯ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಗಳಾದ ನಟ Darshan ಮತ್ತು PavithraGowda ಗೆ ಜಾಮೀನು ಸಿಕ್ಕಿ ಜೈಲಿಂದ ರಿಲೀಸ್ ಆದರು. ಇದೇ ವೇಳೆ A4 Raghavendra, A5 Nandish, A9 Dhanraj ಹಾಗೂ A10 ವಿನಯ್ಗೆ ಜಾಮೀನು ಮಂಜೂರು ಮಾಡಿ ಕೋರ್ಟ್ ಆದೇಶ ಹೊರಡಿಸಿದೆ. A1 Pavithra, A2 Darshan, A6 Jagadish, A7 Anukumar, A8 Ravishankar, A11 Nagaraj, A12 Lakshman, A13 Deepak, A14 Pradosh, A15 Karthik alias Kappe, A16 Keshavamurthy, A17 Nikhil. A3 Pavan Mysuru ಜೈಲಲ್ಲಿದ್ದ, A4 Raghavendra Mysuru ಜೈಲಿನಲ್ಲಿದ್ದ, A5 Nandish Mysuru ಜೈಲಿನಲ್ಲಿದ್ದ, A9 Dhanraj Dharwad jail, A10 Vinay Vijayapura ಜೈಲಿನಲ್ಲಿದ್ದ. Darshan ಹಾಗೂ ನಟಿ PavithraGowda ಸೇರಿದಂತೆ ಒಟ್ಟು 17 ಆರೋಪಿಗಳನ್ನ ಪೊಲೀಸರು ಬಂಧಿಸಿ ವಿಚಾರಣೆಗೊಳಪಡಿಸಿದ್ರು. 17 ಮಂದಿಯನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ರು. ಇದೀಗ 17 ಮಂದಿಗೂ ಕೂಡ ಜಾಮೀನು ಸಿಕ್ಕಿದೆ. Dhruvaraj, crime bureau, Republic Kannada.
Renukaswamy ಹತ್ಯೆ ಕೇಸ್ನಲ್ಲಿ ಸಿಲುಕಿದ್ದ ಉಳಿದ 5 ಆರೋಪಿಗಳಿಗೆ ಸಿಸಿಎಚ್ 57ನೇ ನ್ಯಾಯಾಲಯ ಜಾಮೀನನ್ನ ಮಂಜೂರು ಮಾಡಿದೆ. ಈ ಕೇಸ್ನ 17 ಆರೋಪಿಗಳಿಗೂ ಕೂಡ ಬಿಡುಗಡೆ ಭಾಗ್ಯ ಲಭಿಸಿದೆ. ಆ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ಎಲ್ಲಿದೆ ನೋಡಿ.
Darshan ಟೀಮ್ನ ಐವರಿಗೆ ಜಾಮೀನು ಮಂಜೂರು. ಎಲ್ಲ 17 ಆರೋಪಿಗಳಿಗೂ ಬಿಡುಗಡೆ ಭಾಗ್ಯ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಗಳಾದ ನಟ Darshan ಮತ್ತು PavithraGowda ಗೆ ಜಾಮೀನು ಸಿಕ್ಕಿ ಜೈಲಿಂದ ರಿಲೀಸ್ ಆದರು. ಇದೇ ವೇಳೆ A4 Raghavendra, A5 Nandish, A9 Dhanraj ಹಾಗೂ A10 ವಿನಯ್ಗೆ ಜಾಮೀನು ಮಂಜೂರು ಮಾಡಿ ಕೋರ್ಟ್ ಆದೇಶ ಹೊರಡಿಸಿದೆ. A1 Pavithra, A2 Darshan, A6 Jagadish, A7 Anukumar, A8 Ravishankar, A11 Nagaraj, A12 Lakshman, A13 Deepak, A14 Pradosh, A15 Karthik alias Kappe, A16 Keshavamurthy, A17 Nikhil. A3 Pavan Mysuru ಜೈಲಲ್ಲಿದ್ದ, A4 Raghavendra Mysuru ಜೈಲಿನಲ್ಲಿದ್ದ, A5 Nandish Mysuru ಜೈಲಿನಲ್ಲಿದ್ದ, A9 Dhanraj Dharwad jail, A10 Vinay Vijayapura ಜೈಲಿನಲ್ಲಿದ್ದ. Darshan ಹಾಗೂ ನಟಿ PavithraGowda ಸೇರಿದಂತೆ ಒಟ್ಟು 17 ಆರೋಪಿಗಳನ್ನ ಪೊಲೀಸರು ಬಂಧಿಸಿ ವಿಚಾರಣೆಗೊಳಪಡಿಸಿದ್ರು. 17 ಮಂದಿಯನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ರು. ಇದೀಗ 17 ಮಂದಿಗೂ ಕೂಡ ಜಾಮೀನು ಸಿಕ್ಕಿದೆ.
Dhruvaraj, crime bureau, Republic Kannada.
Renukaswamy ಹತ್ಯೆ ಕೇಸ್ನಲ್ಲಿ ಸಿಲುಕಿದ್ದ ಉಳಿದ ಐವರು ಆರೋಪಿಗಳಿಗೆ ಸಿಸಿಎಚ್ 57ನೇ ನ್ಯಾಯಾಲಯ ಜಾಮೀನನ್ನ ಮಂಜೂರು ಮಾಡಿದೆ. ಈ ಕೇಸ್ನ 17 ಆರೋಪಿಗಳಿಗೂ ಕೂಡ ಬಿಡುಗಡೆ ಭಾಗ್ಯ ಲಭಿಸಿದೆ. ಆ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ಎಲ್ಲಿದೆ ನೋಡಿ.
Darshan ಟೀಮ್ನ ಐವರಿಗೆ ಜಾಮೀನು ಮಂಜೂರು. ಎಲ್ಲ 17 ಆರೋಪಿಗಳಿಗೂ ಬಿಡುಗಡೆ ಭಾಗ್ಯ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಗಳಾದ ನಟ Darshan ಮತ್ತು PavithraGowda ಗೆ ಜಾಮೀನು ಸಿಕ್ಕಿ ಜೈಲಿಂದ ರಿಲೀಸ್ ಆದರು. ಇದೇ ವೇಳೆ A4 Raghavendra, A5 Nandish, A9 Dhanraj ಹಾಗೂ A10 ವಿನಯ್ಗೆ ಜಾಮೀನು ಮಂಜೂರು ಮಾಡಿ ಕೋರ್ಟ್ ಆದೇಶ ಹೊರಡಿಸಿದೆ. A1 Pavithra, A2 Darshan, A6 Jagadish, A7 Anukumar, A8 Ravishankar, A11 Nagaraj, A12 Lakshman, A13 Deepak, A14 Pradosh, A15 Karthik alias Kappe, A16 Keshavamurthy, A17 Nikhil. A3 Pavan Mysuru ಜೈಲಲ್ಲಿದ್ದ, A4 Raghavendra Mysuru ಜೈಲಿನಲ್ಲಿದ್ದ, A5 Nandish Mysuru ಜೈಲಿನಲ್ಲಿದ್ದ, A9 Dhanraj Dharwad jail, A10 Vinay Vijayapura ಜೈಲಿನಲ್ಲಿದ್ದ. Darshan ಹಾಗೂ ನಟಿ PavithraGowda ಸೇರಿದಂತೆ ಒಟ್ಟು 17 ಆರೋಪಿಗಳನ್ನ ಪೊಲೀಸರು ಬಂಧಿಸಿ ವಿಚಾರಣೆಗೊಳಪಡಿಸಿದ್ರು. 17 ಮಂದಿಯನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ರು. ಇದೀಗ 17 ಮಂದಿಗೂ ಕೂಡ ಜಾಮೀನು ಸಿಕ್ಕಿದೆ. Dhruvaraj, crime bureau, Republic Kannada.
Renukaswamy ಹತ್ಯೆ ಕೇಸ್ನಲ್ಲಿ ಸಿಲುಕಿದ್ದ ಉಳಿದ ಐವರು ಆರೋಪಿಗಳಿಗೆ ಸಿಸಿಎಚ್ 57ನೇ ನ್ಯಾಯಾಲಯ ಜಾಮೀನನ್ನ ಮಂಜೂರು ಮಾಡಿದೆ. ಈ ಕೇಸ್ನ 17 ಆರೋಪಿಗಳಿಗೂ ಕೂಡ ಬಿಡುಗಡೆ ಭಾಗ್ಯ ಲಭಿಸಿದೆ. ಆ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ಎಲ್ಲಿದೆ ನೋಡಿ.
Darshan ಟೀಮ್ನ ಐವರಿಗೆ ಜಾಮೀನು ಮಂಜೂರು. ಎಲ್ಲ 17 ಆರೋಪಿಗಳಿಗೂ ಬಿಡುಗಡೆ ಭಾಗ್ಯ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಗಳಾದ ನಟ Darshan ಮತ್ತು PavithraGowda ಗೆ ಜಾಮೀನು ಸಿಕ್ಕಿ ಜೈಲಿಂದ ರಿಲೀಸ್ ಆದರು. ಇದೇ ವೇಳೆ A4 Raghavendra, A5 Nandish, A9 Dhanraj ಹಾಗೂ A10 ವಿನಯ್ಗೆ ಜಾಮೀನು ಮಂಜೂರು ಮಾಡಿ ಕೋರ್ಟ್ ಆದೇಶ ಹೊರಡಿಸಿದೆ. A1 Pavithra, A2 Darshan, A6 Jagadish, A7 Anukumar, A8 Ravishankar, A11 Nagaraj, A12 Lakshman, A13 Deepak, A14 Pradosh, A15 Karthik alias Kappe, A16 Keshavamurthy, A17 Nikhil. A3 Pavan Mysuru ಜೈಲಲ್ಲಿದ್ದ, A4 Raghavendra Mysuru ಜೈಲಿನಲ್ಲಿದ್ದ, A5 Nandish Mysuru ಜೈಲಿನಲ್ಲಿದ್ದ, A9 Dhanraj Dharwad jail, A10 Vinay Vijayapura ಜೈಲಿನಲ್ಲಿದ್ದ. Darshan ಹಾಗೂ ನಟಿ PavithraGowda ಸೇರಿದಂತೆ ಒಟ್ಟು 17 ಆರೋಪಿಗಳನ್ನ ಪೊಲೀಸರು ಬಂಧಿಸಿ ವಿಚಾರಣೆಗೊಳಪಡಿಸಿದ್ರು. 17 ಮಂದಿಯನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ರು. ಇದೀಗ 17 ಮಂದಿಗೂ ಕೂಡ ಜಾಮೀನು ಸಿಕ್ಕಿದೆ.
Dhruvaraj, crime bureau, Republic Kannada.
Renukaswamy ಹತ್ಯೆ ಕೇಸ್ನಲ್ಲಿ ಸಿಲುಕಿದ್ದ ಉಳಿದ ಐವರು ಆರೋಪಿಗಳಿಗೆ ಸಿಸಿಎಚ್ 57ನೇ ನ್ಯಾಯಾಲಯ ಜಾಮೀನನ್ನ ಮಂಜೂರು ಮಾಡಿದೆ. ಈ ಕೇಸ್ನ 17 ಆರೋಪಿಗಳಿಗೂ ಕೂಡ ಬಿಡುಗಡೆ ಭಾಗ್ಯ ಲಭಿಸಿದೆ. ಆ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ಎಲ್ಲಿದೆ ನೋಡಿ.
Darshan ಟೀಮ್ನ ಐವರಿಗೆ ಜಾಮೀನು ಮಂಜೂರು. ಎಲ್ಲ 17 ಆರೋಪಿಗಳಿಗೂ ಬಿಡುಗಡೆ ಭಾಗ್ಯ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಗಳಾದ ನಟ Darshan ಮತ್ತು PavithraGowda ಗೆ ಜಾಮೀನು ಸಿಕ್ಕಿ ಜೈಲಿಂದ ರಿಲೀಸ್ ಆದರು. ಇದೇ ವೇಳೆ A4 Raghavendra, A5 Nandish, A9 Dhanraj ಹಾಗೂ A10 ವಿನಯ್ಗೆ ಜಾಮೀನು ಮಂಜೂರು ಮಾಡಿ ಕೋರ್ಟ್ ಆದೇಶ ಹೊರಡಿಸಿದೆ. A1 Pavithra, A2 Darshan, A6 Jagadish, A7 Anukumar, A8 Ravishankar, A11 Nagaraj, A12 Lakshman, A13 Deepak, A14 Pradosh, A15 Karthik alias Kappe, A16 Keshavamurthy, A17 Nikhil. A3 Pavan Mysuru ಜೈಲಲ್ಲಿದ್ದ, A4 Raghavendra Mysuru ಜೈಲಿನಲ್ಲಿದ್ದ, A5 Nandish Mysuru ಜೈಲಿನಲ್ಲಿದ್ದ, A9 Dhanraj Dharwad jail, A10 Vinay Vijayapura ಜೈಲಿನಲ್ಲಿದ್ದ. Darshan ಹಾಗೂ ನಟಿ PavithraGowda ಸೇರಿದಂತೆ ಒಟ್ಟು 17 ಆರೋಪಿಗಳನ್ನ ಪೊಲೀಸರು ಬಂಧಿಸಿ ವಿಚಾರಣೆಗೊಳಪಡಿಸಿದ್ರು. 17 ಮಂದಿಯನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ರು. ಇದೀಗ 17 ಮಂದಿಗೂ ಕೂಡ ಜಾಮೀನು ಸಿಕ್ಕಿದೆ. Dhruvaraj, crime bureau, Republic Kannada.
Renukaswamy ಹತ್ಯೆ ಕೇಸ್ನಲ್ಲಿ ಸಿಲುಕಿದ್ದ ಉಳಿದ ಐವರು ಆರೋಪಿಗಳಿಗೆ ಸಿಸಿಎಚ್ 57ನೇ ನ್ಯಾಯಾಲಯ ಜಾಮೀನನ್ನ ಮಂಜೂರು ಮಾಡಿದೆ. ಈ ಕೇಸ್ನ 17 ಆರೋಪಿಗಳಿಗೂ ಕೂಡ ಬಿಡುಗಡೆ ಭಾಗ್ಯ ಲಭಿಸಿದೆ. ಆ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್